ಬಜೆಟ್ ನಲ್ಲಿ ಹನಿ ಟ್ರ್ಯಾಪಿಗೆ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳಿ.
ಮತ್ತೆ ಇನ್ನೇನ್ ಹೇಳ್ಬೇಕು? ಈಗಲೇ ಮಾಡಿ ಆಗಲೇ ಮಾಡಿ ಅಂತ ಹೇಳ್ಬೇಕಾದ್ರೆ ಈಗ ಬಜೆಟ್ಗೆ ಉತ್ತರ ಕೊಡ್ತಾರೆ, ಕಾರಣ ಉತ್ತರ ಹೇಳ್ಬೇಕಾದ್ರೆ
ಈ ಬಜೆಟ್ ನಲ್ಲಿ ಹನಿ ಟ್ರ್ಯಾಪಿಗೆ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಉತ್ತರ ಕೊಡ್ತೀನಿ.
ಬಯಸಿ ಮಾನ್ಯ ಮುಖ್ಯ ಉತ್ತರ
ಅವರಿಗೆ ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಅವರ ಉದ್ದೇಶನೇ ಬೇರೆ ಇದೆ.
ಇಲ್ಲ ಇಲ್ಲ, ನಾವು ನಿಮಗೆ ಬೆಂಬಲ ಮಾಡ್ಬೇಕು ಅಂತ, ನಿಮಗೆ ನಿಮಗೆ ಬೆಂಬಲ ಮಾಡ್ಬೇಕು ಅಂತ, ನಿಮಗೆ ನಿಮ್ಗೆ ಆಗ್ತಾ ಇರೋದು, ನಿಮ್ ಚೇರ್ಗೆ ಬಂದಿರೋದು.
ಅಲ್ಲದೆ ಇಷ್ಟೊಂದು ಇಷ್ಟೊಂದು ಜನ ಎದ್ದು ನಿಂತ್ಕೊಂಡು ಮಾತಾಡ್ಬೇಕಾದಂತ ಅಗತ್ಯ ಇಲ್ಲ. ಇವರು ಮಾತಾಡ್ಕೊಂಡು ಬಂದಿದ್ದಾರೆ. ನನ್ನ ಉತ್ತರ ಕೇಳಬಾರದು ಅಂತಕ್ಕಂಥದ್ದು ಅವರ ಉದ್ದೇಶ. ಅವರು ಮಾತಾಡುವ ಮಾನ್ಯ ಅಧ್ಯಕ್ಷರೇ, ಇದು this is not the way of democratic system ಅಲ್ಲ ಇದು, ಪಾರ್ಲಿಮೆಂಟರಿ ಸಿಸ್ಟಮ್ ಅಲ್ಲ ಇದು.
ಡೆಮಾಕ್ರಸಿ ಮೌಲ್ಯನ ಹಾಳು ಮಾಡಿದಿರಿ.
ತನಿಖೆ ಆಗ್ಬೇಕಂತ
No, this is very bad, this is very bad.
ನಮ್ಮವ್ರಿಗೆಲ್ಲ ಎಲ್ಲಿ ಯಾರು ಮಾತಾಡಬೇಡಿ. ಇಯರ್ಫೋನ್
ಏ ಎಲ್ಲ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಎಲ್ಲರೂ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ.
ಏ ಮಾನ್ಯ ಅಧ್ಯಕ್ಷರೇ,
ಮುಚ್ಚಾಕ್ಲಿಕ್ಕೆ ಪ್ರಯತ್ನ ನೀವು ಈ ಕಡೆ ಯಾರು ಎದ್ದೇಳ್ಬೇಡಿ.
ನಾನು ಉತ್ತರ ಓದ್ಬಿಡ್ತೀನಿ. ಇವರು ಕೇಳಕ್ ಇಷ್ಟ ಇಲ್ಲ ಅಂತಂದ್ರೆ ಓದ್ತೀನಿ.
ಸರ್, ನಿಮ್ಮ ಕುರ್ಚಿಗೆ ಸಮಸ್ಯೆ ಆಗಿರೋದು.
ಎಲ್ರಿ ನಾವು ಏ ಕೇಳ್ರಿ.
ಪಾಪ ಅವನ್ ಕಾಪಾಡ್ರಿ, ರಾಜಣ್ಣನ್ ಕಾಪಾಡಿ,
ನೋ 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 ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂದ್ಮೇಲೆ ಏನ್ರಿ ನಿಮಗೆ ಬೇಕಾಗಿರೋದು?
ರಾಜಣ್ಣನ್ ಕಾಪಾಡಿ ಸರ್. ಯಾವ ಉನ್ನತ ಮಟ್ಟ
ಏನು ಏನು ಆಗಲ್ಲ ಅಂದ್ರೆ ನೋ, ನಿಮ್ ಸಲಹೆನೂ ಗಮನದಲ್ಲಿ ಇಟ್ಕೊಂಡು
ಅವರಿಂದ ಇರುವಂತ ಎಲ್ಲ ಮಾಡ್ತಾ ಇರೋದು.
ನಿಮ್ಮ ಸಚಿವ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ.
ಉನ್ನತ ಮಟ್ಟದ ನಾನು ಪರಮೇಶ್ವರ್ ಅವರು ಮಾತಾಡಿ, ಗೃಹ ಸಚಿವರ ಜೊತೆ ಮಾತಾಡಿ ತನಿಖೆ ಮಾಡಿಸ್ತೀವಿ.
ಅವ್ರನ್ನ ರಕ್ಷಣೆ ಮಾಡಕ್
ಹಾ ಮಾನ್ಯ ಅಧ್ಯಕ್ಷರೇ, ಬಜೆಟ್ ಮೇಲಿನ ವಿರೋಧ ಪಕ್ಷದವರ ಮಾತುಗಳನ್ನು ಕೇಳಿದ್ದೇನೆ ಮತ್ತು ಓದಿದ್ದೇನೆ. ಅನೇಕರು ಬಜೆಟ್ ಅನ್ನು ಅಧ್ಯಯನ ಮಾಡಲು ಪ್ರಯತ್ನಿಸುತ್ತಿದ್ದಾರೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರನ್ನೂ ಅವರೆಲ್ಲರನ್ನೂ ಅಭಿನಂದಿಸುತ್ತೇನೆ.
ನೀವು ಬಜೆಟ್ ಅನ್ನು ಪಾಸ್ ಮಾಡ್ಕೊಳ್ತೀರಿ ಅಂತಂದ್ರೆ ಹನಿ ಟ್ರ್ಯಾಪಿಗೆ ಈ ಸರ್ಕಾರ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಸುಮಾರು ಈ ಸದನದ ಎಂಬತ್ತು ಜನ ಎಂಬತ್ತು ಜನ ಮಾನ್ಯ ಸದಸ್ಯರು ಚರ್ಚೆನಲ್ಲಿ
ಹನಿ ಟ್ರ್ಯಾಪಿಗೆ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳ್ರಿ.
ಅಧ್ಯಕ್ಷರೇ, ಇದು ಸರಿಯಲ್ಲ.
ಭಾಗವಹಿಸಿದ್ದಾರೆ. ನಾನು ನಿಮಗೆ ಧನ್ಯವಾದಗಳನ್ನು ಮೊದಲು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ಹೊಸಬರಿಗೂ ಕೂಡ ಅವಕಾಶಗಳನ್ನು ಕೊಟ್ಟಿದ್ದೀನಿ.
ಅಧ್ಯಕ್ಷರೇ, ಆ ಕಿವಿಗೆ ಹಾಕೊಂಡ್ಬಿಟ್ಟವ್ರು ಇನ್ನೇನು ಆಗಲ್ಲ ಬಿಡಿ.
ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ, ಅವರ ಕಾನ್ಸ್ಟಿಟ್ಯೂಯನ್ಸಿ ಸಮಸ್ಯೆಗಳನ್ನು ಹೇಳಿದ್ದಾರೆ, ಬಜೆಟ್ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ನಿಮ್ಮ ಮಾತು ಕೇಳಲ್ಲ, ಏ ಕೇಳ್ರಿ ಹೋಗ್ರಿ, ಕೇಳಲ್ಲ ಕೇಳಲ್ರಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.